shirdi Saibaba ಗುರುತಿನ ಬಗ್ಗೆ ದಶಕಗಳಿಂದ ವಿವಾದವಿದೆ. ಅವರ ಜನ್ಮ ದಿನಾಂಕ ಮತ್ತು ಸ್ಥಳದ ಬಗ್ಗೆಯೂ ವಿವಾದವಿದೆ. ಕೆಲವೆಡೆ ಅವರು ಹುಟ್ಟಿದ ವರ್ಷ 1836 ಎಂದು ಹೇಳಲಾಗುತ್ತದೆ. ಇನ್ನ ಕೆಲವೆಡೆ 1838 ಎನ್ನಲಾಗುತ್ತದೆ. ಸಾಯಿಬಾಬಾ ಅವರು ತಮ್ಮ ಜೀವನದ ಬಹುಪಾಲು ಶಿರಡಿಯಲ್ಲಿ ಕಳೆದರು. ಅವರು 18 ಅಕ್ಟೋಬರ್ 1918ರಂದು ನಿಧನರಾದಾಗ ಅವರ ಅಂತ್ಯಕ್ರಿಯೆ ವೇಳೆಯೂ ಸಾಕಷ್ಟು ಕೋಲಾಹಲ ಉಂಟಾಯಿತು. ಡಾ. ಸಿ.ಬಿ. ಸತ್ಪತಿಯವರು ತಮ್ಮ Shirdi Sai Baba inspiring life ಪುಸ್ತಕದಲ್ಲಿ ಸಾಯಿಬಾಬಾ ಅವರ ಕೊನೆಯ ದಿನಗಳ ಕಥೆಯನ್ನು ವಿವರವಾಗಿ ಬರೆದಿದ್ದಾರೆ. ತಮ್ಮ ಮಹಾಸಮಾಧಿಯ ಸಮಯ ಬಂದಿದೆ ಎಂದು ಶಿರಡಿ ಸಾಯಿಬಾಬಾ ಬಹಳ ಹಿಂದೆಯೇ ಅರಿತುಕೊಂಡಿದ್ದರು ಎಂದು ಶತಪತಿ ಬರೆಯುತ್ತಾರೆ. ಅಕ್ಟೋಬರ್ 15ರಂದು ಅವರು ಸಾಯುವ ಕೆಲವು ದಿನ ಮೊದಲು ಅವರ ಆರೋಗ್ಯವು ಹದಗೆಡಲು ಪ್ರಾರಂಭಿಸಿತು. ಸೆಪ್ಟೆಂಬರ್ 28ರಂದು ಅವರಿಗೆ ತೀವ್ರ ಜ್ವರವಿತ್ತು ಮತ್ತು 3 ದಿನಗಳವರೆಗೆ ಅವರ ಮೈ ಬಹಳ ಬಿಸಿಯಾಗಿತ್ತು. ಜ್ವರದಿಂದ ಅವರು ತಿನ್ನುವುದು ಮತ್ತು ಕುಡಿಯುವುದನ್ನು ನಿಲ್ಲಿಸಿದ್ದರು ಮತ್ತು ಅವರ ದೇಹ ನೋಡ ನೋಡುತ್ತಿದ್ದಂತೆಯೇ ತುಂಬಾ ದುರ್ಬಲವಾಯಿತು. ಆ ಅವಧಿಯಲ್ಲಿ ಪ್ರಕಟವಾದ ಶ್ರೀ ಸನತ್ಪ್ರಭ ಪತ್ರಿಕೆಯಲ್ಲಿ ಸಾಯಿಬಾಬಾರವರ ಕೊನೆಯ ದಿನಗಳ ವಿವರಗಳು ಸಿಗುತ್ತವೆ. ನಿಯತಕಾಲಿಕೆ ಪ್ರಕಾರ ಸಾಯಿಬಾಬಾ ಅವರು ಸಾಯುವ 5 ಅಥವಾ 6 ದಿನಗಳ ಮೊದಲು ತಮ್ಮ ನಿತ್ಯದ ದಿನಚರಿಯನ್ನು ತಪ್ಪಿಸಿದರು. ಅವರು ಪ್ರತಿದಿನ ಲಾಂಡಿಬಾಗ್ ಮತ್ತು ಚಾವಡಿಗೆ ಹೋಗುತ್ತಿದ್ದರು, ಆದರೆ ಅನಾರೋಗ್ಯದ ನಂತರ ಹೋಗುವುದನ್ನು ನಿಲ್ಲಿಸಿದರು. ಅಕ್ಟೋಬರ್ 15ರಂದು ಮಧ್ಯಾಹ್ನ ದ್ವಾರಕಾಮಾಯಿಯಲ್ಲಿ ಆರತಿ ನಡೆಯಿತು. ಇದಾದ ನಂತರ ಎಲ್ಲ ಅನುಯಾಯಿಗಳನ್ನು ಮನೆಗೆ ಕಳುಹಿಸಲಾಯಿತು. ಸುಮಾರು 2:45 ಗಂಟೆಯ ಸುಮಾರಿಗೆ ಸಾಯಿಬಾಬಾರವರು ತಮ್ಮ ಸಿಂಹಾಸನದ ಮೇಲೆ ಕುಳಿತರು. ಆ ಸಮಯದಲ್ಲಿ ಅವರ ಇಬ್ಬರು ಆಪ್ತ ಅನುಯಾಯಿಗಳಾದ ಬಯಾಜಿ ಅಪ್ಪ ಕೋಟೆ ಪಾಟೀಲ್ ಮತ್ತು ಲಕ್ಷ್ಮೀಬಾಯಿ ಉಪಸ್ಥಿತರಿದ್ದರು. ಸಾಯಿಬಾಬಾರವರು ತಮ್ಮನ್ನು ಬೂಟಿವಾಡಕ್ಕೆ ಕರೆದುಕೊಂಡು ಹೋಗುವಂತೆ ಕೇಳಿಕೊಂಡರು ಎಂದು ಅವರು ಹೇಳಿದ್ದಾರೆ. ಸಾಯಿಬಾಬಾರವರು ತಲಾ 1 ರೂಪಾಯಿಯ 9 ನಾಣ್ಯಗಳನ್ನು ಲಕ್ಷ್ಮೀಬಾಯಿಗೆ ನೀಡಿದರು ಎಂದು ಡಾ. ಸತಪತಿ ಬರೆಯುತ್ತಾರೆ. ಈ ನಾಣ್ಯಗಳನ್ನು ಕೊಡುವಾಗ ಅವರು ಮರಾಠಿಯಲ್ಲಿ, ನನಗೆ ಇಲ್ಲಿ ಚೆನ್ನಾಗಿಲ್ಲ, ನನ್ನನ್ನು ಬೂಟಿವಾಡಕ್ಕೆ ಕರೆದುಕೊಂಡು ಹೋಗು, ಅಲ್ಲಿ ನನಗೆ ನೆಮ್ಮದಿ ಸಿಗಬಹುದು ಎಂದು ಹೀಗೆ ಹೇಳಿ ಅಪ್ಪ ಕೋಟೆ ಪಾಟೀಲರ ಮಡಿಲತ್ತ ಬಾಗಿಸಿ ಕೊನೆಯುಸಿರೆಳೆದರು. ಅಕ್ಟೋಬರ್ 15ರ ಆ ದಿನವು ಹಿಂದೂ ಮತ್ತು ಮುಸ್ಲಿಂ ಕ್ಯಾಲೆಂಡರ್ನಲ್ಲಿ ಬಹಳ ಮುಖ್ಯವಾಗಿತ್ತು. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಆ ದಿನವು ರಂಜಾನ್ 9ನೇ ದಿನವಾಗಿತ್ತು ಮತ್ತು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅದು ವಿಜಯದಶಮಿ.
ಸಾಯಿಬಾಬಾ ಅವರ ಸಾವಿನ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು. ಅವರ ಅನುಯಾಯಿಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಲಾರಂಭಿಸಿದರು. ಸಾಯಿಬಾಬಾರನ್ನು ನಂಬಿದವರಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಇದ್ದರು. ಮುಸ್ಲಿಮರು ಅವರನ್ನು ಮೌಲ್ವಿ ಎಂದು ಪರಿಗಣಿಸಿದರೆ ಹಿಂದೂಗಳು ದೇವರನ್ನು ಆರಾಧಿಸುತ್ತಿದ್ದರು. ಅವರ ಮರಣದ ನಂತರ ಸಾಯಿಬಾಬಾ ಅವರ ನಿಕಟ ಅನುಯಾಯಿಗಳು ಅವರ ಅಂತಿಮ ವಿಧಿಗಳಿಗೆ ಸಿದ್ಧತೆಗಳನ್ನು ಪ್ರಾರಂಭಿಸಿದರು. ಹಿಂದೂ ಕಡೆಯವರು ಅವರ ಅಂತಿಮ ಸಂಸ್ಕಾರವನ್ನು ಹಿಂದೂ ಸಂಪ್ರದಾಯದಂತೆ ಮಾಡಲು ಬಯಸಿದ್ದರು. ಆದರೆ ಮುಸ್ಲಿಂ ಕಡೆಯವರು ಅವರ ಸ್ವಂತ ಪದ್ಧತಿಯಂತೆ ಅವರ ಅಂತಿಮ ವಿಧಿಗಳನ್ನು ಮಾಡಲು ಬಯಸಿದ್ದರು. ಬೂಟಿವಾಡದಲ್ಲಿ ಸಾಯಿಬಾಬಾರವರ ಸಮಾಧಿಯನ್ನು ನಿರ್ಮಿಸಲು ಹಿಂದೂ ಕಡೆಯವರು ನಿರ್ಧರಿಸಿದ್ದರು ಎಂದು ಡಾ. ಸತಪತಿ ಬರೆಯುತ್ತಾರೆ. ಸಾಯಿಬಾಬಾರವರು ಸಾಯುವ ಮೊದಲು ಸ್ವತಃ ಬೂಟಿವಾರಕ್ಕೆ ಹೋಗಲು ಬಯಸಿದ್ದರು ಎಂಬುದು ಇದಕ್ಕೆ ಆಧಾರವಾಗಿತ್ತು. ಅಕ್ಟೋಬರ್ 15ರ ಸಂಜೆ ಬೂಟಿವಾಡದಲ್ಲಿ ಸಮಾಧಿಗಾಗಿ ಅಗೆಯುವ ಕಾರ್ಯವು ಪ್ರಾರಂಭವಾಯಿತು. ಆದಾಗ್ಯೂ ಮುಸ್ಲಿಂ ಪಕ್ಷವು ತನ್ನ ಬೇಡಿಕೆಯಲ್ಲಿ ದೃಢವಾಗಿ ಉಳಿಯಿತು. ವಿವಾದ ಉಲ್ಬಣಗೊಂಡಾಗ ಅಕ್ಟೋಬರ್ 15ರ ಸಂಜೆ ರಹತಾ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ಮಾಹಿತಿ ನೀಡಲಾಯಿತು. ಶಿರಡಿ ತಲುಪಿದರು. ಬೂಟಿವಾಡದಲ್ಲಿ ಶಿರಡಿ ಸಾಯಿಬಾಬಾರವರ ಸಮಾಧಿ ನಿರ್ಮಾಣಕ್ಕೂ ಅವರು ಬೆಂಬಲ ನೀಡಿದರು. ಆದರೂ ವಿವಾದ ನಿಂತಿರಲಿಲ್ಲ. ಇದಾದ ನಂತರ ಶಿರಡಿಯ ಮಾಮಲದಾರರು ವಿವಾದದಲ್ಲಿ ಮಧ್ಯಸ್ಥಿಕೆ ವಹಿಸಬೇಕಾಯಿತು. ಹಿಂದೂ ಮತ್ತು ಮುಸ್ಲಿಂ ಪಕ್ಷಗಳ ನಡುವೆ ಮತದಾನ ನಡೆಸುವಂತೆ ಸೂಚಿಸಿದರು. ಮತದಾನ ನಡೆದಾಗ ಹಿಂದೂಗಳ ಪರವೇ ಮೇಲುಗೈ ಸಾಧಿಸಿತ್ತು. ಮುಸ್ಲಿಂ ಪಕ್ಷಕ್ಕಿಂತ 2 ಪಟ್ಟು ಹೆಚ್ಚು ಮತಗಳು ಹಿಂದೂ ಪಕ್ಷಕ್ಕೆ ಬಂದಿದ್ದವು. ಮತದಾನ ಮಾಡಿದರೂ ಮುಸ್ಲಿಂ ಕಡೆಯವರು ಒಪ್ಪಲಿಲ್ಲ. ಇದಾದ ನಂತರ ವಿಷಯ ಅಹ್ಮದ್ ನಗರದ ಕಲೆಕ್ಟರ್ಗೆ ತಲುಪಿತು. ಇದೇ ವೇಳೆ ಬೂಟಿವಾಡದಲ್ಲಿ ಸಮಾಧಿ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸಿದವರು ಸಹಮತ ವ್ಯಕ್ತಪಡಿಸಿದರು. ಇದಾದ ನಂತರ ಪಂಚಾಯತ್ನಾಮವನ್ನು ಮಾಡಲಾಯಿತು. ಬಳಿಕ ಸಾಯಿಬಾಬಾರ ಎಲ್ಲಾ ವಸ್ತುಗಳನ್ನು ಮಮಲತಾರ್ ತಮ್ಮ ಸ್ವಾಧೀನಕ್ಕೆ ತೆಗೆದುಕೊಂಡರು. ಅವರ ಪಾರ್ಥಿವ ಶರೀರವನ್ನು ಬುಟಿವಾಡಕ್ಕೆ ಕೊಂಡೊಯ್ಯಲಾಯಿತು. ಅಲ್ಲಿ ಸ್ನಾನ ಮಾಡಿದ ನಂತರ ಶ್ರೀಗಂಧ ಹಚ್ಚಿ ಆರತಿ ಮಾಡಲಾಯಿತು. ಇದಾದ ನಂತರ ಸಾಯಿಬಾಬಾರಿಗೆ ಮಹಾಸಮಾಧಿ ನೀಡಲಾಯಿತು.